ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ಈ ಗ್ಯಾರಂಟಿ ಯೋಜನೆಗಳು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅನೌನ್ಸ್ ಮಾಡಿರುವಂತಹ 5 ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರದಲ್ಲೇ ಒಂದು ಸುದ್ದಿ ಓಡ್ತಾ ಇದೆ. ಈ 5 ಗ್ಯಾರಂಟಿ ಯೋಜನೆಗಳಿಗೆ ಹಣನ ಹೊಂದಿಸೋದು ತುಂಬಾ ಕಷ್ಟ ಆಗ್ತಾ ಇದೆ ನಮ್ಮ ಸರ್ಕಾರಕ್ಕೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಆದ್ರೆ ಆ 5 ಗ್ಯಾರಂಟಿಗಳನ್ನ ಇವರು ನಿಲ್ಸೋದಕ್ಕೂ ಆಗಲ್ಲ. ಯಾಕೆಂತಂದ್ರೆ ಎಲೆಕ್ಷನ್ ಟೈಮಲ್ಲಿ ಅವರು ನಾವು ಗ್ಯಾರಂಟಿ ಎಲ್ಲ ಯೋಜನೆಗಳನ್ನ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಈಗ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ, ಈ ಕಡೆ ಹಾವು ಸಾಯಬಾರ್ದು, ಆ ಕಡೆ ಕೋಲು ಮುರಿಬಾರ್ದು, ಈ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿಯಾಗಿದೆ. ಹಾಗಾದ್ರೆ ಇವರು ಕೊಟ್ಟಿರ್ತಕ್ಕಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾವ ಒಂದು ಗ್ಯಾರಂಟಿನ ಬಂದ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ, ಹಾಗೆ ಪಿಂಚಣಿ ಯೋಜನೆಯನ್ನು ಕೂಡ ಬಂದ್ ಮಾಡುವ ನಿರ್ಧಾರವನ್ನು ಕೈಗೊಂಡಿದ್ದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಥವಾ ಅಂಗವೈಕಲ್ಯ ವೇತನ ಆಗಿರ್ಬೋದು, ಈ ರೀತಿಯಾಗಿ ಏನೆಲ್ಲ ಪಿಂಚಣಿಯನ್ನ ತೆಗೆದುಕೊಳ್ತಿರಲ್ಲ ಅದನ್ನು ಕೂಡ ಸ್ಟಾಪ್ ಮಾಡಬೇಕು ಅಂತ ಸುತ್ತೋಲೆ ಹೊರಡಿಸಿದೆ ರಾಜ್ಯ ಸರ್ಕಾರ. ಓಕೆನಾ? ಇದೇ ಜುಲೈ ತಿಂಗಳಿಂದ ಯಾರೊಬ್ಬ ಅನರ್ಹರಿಗೂ ಕೂಡ ಪಿಂಚಣಿ ಯೋಜನೆ ಹೋಗಬಾರ್ದು ಅಂತ ಕಟ್ಟುನಿಟ್ಟಾಗಿ ತಿಳಿಸಿದೆ ನಮ್ಮ ರಾಜ್ಯ ಸರ್ಕಾರ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಕಟ್ ಆಗಿ ಎಲ್ಲ ಅರ್ಥ ಆಗಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವ್ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಯಾಕೆಂತಂದ್ರೆ ನೀವು ಕೊಡೋ ಒಂದೇ ಒಂದು ಲೈಕ್ ಹಾಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಇಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮಗೊಂದು ಇನ್ಫಾರ್ಮೇಶನ್ ನೀಡಬಹುದಾಗಿರುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನೆಲ್ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ಡೈರೆಕ್ಟ್ ಆಗಿ ವಿಡಿಯೋಗೆ ಬರೋಣ. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಗೊತ್ತೇ ಇದೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ, ಹಾಗೆ ಶಕ್ತಿ ಯೋಜನೆ ಅಂತ 5 ಗ್ಯಾರಂಟಿಗಳಿವೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿನ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡಕ್ಕಾಗ್ತಾ ಇಲ್ಲ ಸರ್ಕಾರಕ್ಕೆ. 2 ತಿಂಗಳು 3 ತಿಂಗಳು ಅಂತ ಪೆಂಡಿಂಗ್ ಉಳಿಸ್ಕೊಂತಾನೆ ಇದೆ. ಹಾಗೆ ಎಲ್ಲ ಕಡೆನೂ ಇದನ್ನ ನೋಡ್ಕೋಬೇಕು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ. ಕೇವಲ 1 ಲಕ್ಷ 2 ಲಕ್ಷ ಮನೆಗೆ ಕೊಡ್ತಾ ಇಲ್ಲ, 1 ಕೋಟಿ 20 ಲಕ್ಷ ಮನೆಗಳಿಗೆ ತಿಂಗಳಿಗೆ 2,000 ರೂಪಾಯಿ ಹಣನ ಕೊಡಬೇಕಾಗಿದೆ ರಾಜ್ಯ ಸರ್ಕಾರ. ಹಾಗಾಗಿ ಹಣ ಹೊಂಚೋಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಕಷ್ಟ ಆಗುತ್ತೆ. ಇದ್ರ ಜೊತೆಗೆ ಉಳಿದ 4 ಗ್ಯಾರಂಟಿಗಳನ್ನು ಕೊಡೋದಕ್ಕೂ ಕೂಡ ಸರ್ಕಾರಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾವ ಒಂದು ಗ್ಯಾರಂಟಿ ಯೋಜನೆ ನಾವು ನಿಲ್ಲಿಸೋಣ, ಗ್ಯಾರಂಟಿ ಯೋಜನೆ ನಿಲ್ಲಿಸಿದ್ರೆ ಜನರು ಏನು ಅನ್ಕೊಂತಾರೆ ನಮ್ಮ ಬಗ್ಗೆ, ಯಾವ ರೀತಿಯಾದ ವಿರೋಧವನ್ನು ವ್ಯಕ್ತಪಡಿಸ್ತಾರೆ, ಮತ್ತೆ ವಿರೋಧ ಪಕ್ಷದವರು ಏನಂತಾರೆ, ಯಾವ ರೀತಿಯಾಗಿ ನಮ್ಮನ್ನ ಟೀಕಿಸ್ತಾರೆ. ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿ ಅಧಿಕಾರಕ್ಕೆ ಬಂದ ನಂತರ ಅದನ್ನ ಕೊಡೋಕೆ ಅವ್ರ ಕೈಲಿ ಆಗ್ತಾ ಇಲ್ಲ ಅಂತ ಏನಾದರೂ ವಿರೋಧ ಪಕ್ಷದವರು ಪ್ರತಿಭಟನೆ ಅಥವಾ ವಿರೋಧ ಏನಾದರೂ ವ್ಯಕ್ತಪಡಿಸ್ತಾರ ಅಂತ ಕಾಂಗ್ರೆಸ್ನವರು ಯೋಚನೆ ಮಾಡ್ತಾ ಇದ್ದಾರೆ.
ಹಾಗಾಗಿ ಪಿಂಚಣಿ ಯೋಜನೆ ಹಣವನ್ನ ಸ್ಟಾಪ್ ಮಾಡಿಬಿಡೋಣ ಅಂತ ಕಾಂಗ್ರೆಸ್ ಸರ್ಕಾರ ಈ ಯೋಚನೆಯನ್ನ ಮಾಡ್ತಿರುವಂತದ್ದು. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕು ಅಂತಂದ್ರೆ ಪಿಂಚಣಿ ಯೋಜನೆ ಹಣ ರದ್ದಾಗಬೇಕು. ಹಾಗಾದ್ರೆ ಯಾವೆಲ್ಲ ಪಿಂಚಣಿ ಯೋಜನೆಗಳು ರದ್ದಾಗ್ತವೆ ಅಂತ ನೀವು ನೋಡೋದಾದ್ರೆ, ವೃದ್ಧಾಪ್ಯ ವೇತನ. ವೃದ್ಧಾಪ್ಯ ವೇತನ ಅಂತಂದ್ರೆ ನಿಮ್ಮೆಲ್ಲರೂ ಕೂಡ ಗೊತ್ತೇ ಇದೆ. 60 ವರ್ಷ ಮೇಲ್ಪಟ್ಟ ಎಲ್ಲ BPL card ಇರುವವರಿಗೆ ಪ್ರತಿ ತಿಂಗಳು 800 ರೂಪಾಯಿ ಬರುತ್ತೆ. ನೆಕ್ಸ್ಟ್ ಯಾವುದು ಅಂತಂದ್ರೆ ಸಂಧ್ಯಾ ಸುರಕ್ಷೆ ಯೋಜನೆ. ಈ ಯೋಜನೆ ಅಡಿಯಲ್ಲಿ 64 ವರ್ಷ ಮೇಲ್ಪಟ್ಟವರಿಗೆ ಪ್ರತಿ ತಿಂಗಳು ಕೂಡ 1200 ರೂಪಾಯಿ ಹಣ ಬರುತ್ತೆ. ಸೊ ಈ ಎರಡು ಯೋಜನೆಗಳಲ್ಲಿ ಏನಾಗಿದೆ ಅಂತಂದ್ರೆ, ಸಿಕ್ಕಾಪಟ್ಟೆ ಅನರ್ಹರಿದ್ದಾರೆ. ಅಂದ್ರೆ ಅರ್ಹರಿಗಿಂತ ಆಲ್ಮೋಸ್ಟ್ ಡಬಲ್ ಅನರ್ಹರೇ ಇದ್ದಾರೆ. ಈ ಒಂದು ಸವಲತ್ತನ್ನ ಪಡೆಯೋಕೆ ಸರ್ಕಾರ ಕೆಲವೊಂದಿಷ್ಟು ಮಾನದಂಡಗಳನ್ನ ಇಟ್ಟಿರುತ್ತೆ. ಅದೇನಂತಂದ್ರೆ, ನಿಮ್ಮ ವಾರ್ಷಿಕ ಆದಾಯ ಇಂತಿಷ್ಟಿರಬೇಕು, ಮತ್ತೆ ನೀವು BPL card holder ಆಗಿರಬೇಕು. APL card ಹೋಲ್ಡರ್ಗೆ ಯಾವುದೇ ರೀತಿಯಾದ ಪಿಂಚಣಿ ಹಣವನ್ನ ನೀಡಲಾಗುವುದಿಲ್ಲ ಅಂತ ಸರ್ಕಾರ ಮಾನದಂಡಗಳನ್ನ ಇಟ್ಟಿರುತ್ತೆ. ಆದ್ರೆ ಇಲ್ಲಿ ಆಲ್ಮೋಸ್ಟ್ ಡಬಲ್ APL card ಹೋಲ್ಡರ್ಸೇ ಈ ಒಂದು ಪಿಂಚಣಿ ಯೋಜನೆಯನ್ನ ಪಡೆಯುತ್ತಿದ್ದಾರೆ. ಇದು ಒಂದು ರೀಸನ್ ಆದ್ರೆ, ಇನ್ನೊಂದೇನಪ್ಪಾ ಅಂತ ನೋಡೋದಾದ್ರೆ, ಇಲ್ಲಿ ಸಾಕಷ್ಟು ಜನಕ್ಕೆ ಏಜೇ ಆಗಿರೋದಿಲ್ಲ, ಅಂದ್ರೆ 60 ವರ್ಷ ಮೇಲ್ಪಟ್ಟಿರೋದೇ ಇಲ್ಲ. ಅವರು ಫೇಕ್ ಡಾಕ್ಯುಮೆಂಟ್ಸ್ ನ ಕೊಟ್ಟು ಈ ಒಂದು ಪಿಂಚಣಿ ಯೋಜನೆಯನ್ನ ಪಡಿತಾ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಈ ಒಂದು ಪಿಂಚಣಿ ಯೋಜನೆಗಳನ್ನ ಸ್ಟಾಪ್ ಮಾಡುವ ಬದಲು ಇಷ್ಟೊಂದು ಅನರ್ಹರಿಗೆ ಹಣ ವೇಸ್ಟ್ ಆಗ್ತಾ ಇದೆಯಲ್ಲ, ಇದನ್ನ ಸ್ಟ್ರಿಕ್ಟ್ ಆಗಿ ಜುಲೈ ತಿಂಗಳಿಂದ ಯಾವೊಬ್ಬ ಅನರ್ಹರಿಗೂ ಕೂಡ ಹಣನ ನಾವು ಹಾಕಬಾರ್ದು ಅಂತ ಯೋಚನೆ ಮಾಡಿ ನಿರ್ಧಾರ ಕೈಗೊಂಡಿದೆ. ಇಲ್ಲಿ ನೋಡಿ ವೀಕ್ಷಕರೇ, ಸರ್ಕಾರದ ವರದಿ ಪ್ರಕಾರ 60 ವರ್ಷ ಮೇಲ್ಪಟ್ಟ ಪಿಂಚಣಿಯನ್ನ ಪಡೆಯಲು ಅರ್ಹರಿರುವವರು ಕೇವಲ 9,04,000 ಜನಗಳು ಮಾತ್ರ. ಆದ್ರೆ ನಮಗೂ ಕೂಡ 60 ವರ್ಷ ಮೇಲ್ಪಟ್ಟಿದೆ ಅಂತ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಈ ಒಂದು ಪಿಂಚಣಿ ಯೋಜನೆ ಸೌಲಭ್ಯವನ್ನ ತೆಗೆದುಕೊಳ್ತಾ ಇರುವ ಜನಸಂಖ್ಯೆ ಎಷ್ಟು ಅಂತಂದ್ರೆ, 21,87,000 ಜನಗಳು ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ಡಿಫ್ರೆನ್ಸ್ ಇದೆ. ಆಲ್ಮೋಸ್ಟ್ 12 ಲಕ್ಷ ಜನರು ಫೇಕ್ ಡಾಕ್ಯುಮೆಂಟ್ಸ್ ನ ಕೊಟ್ಟು ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಈಗ ಸರ್ಕಾರದವರು ಇಷ್ಟೆಲ್ಲ ಅನರ್ಹಗಳು ಏನು ಸೌಲಭ್ಯವನ್ನ ಪಡ್ಕೊಳ್ತಾ ಇದ್ದಾರೋ ಅವರೆಲ್ಲರನ್ನು ಕೂಡ ಕಂಡು ಹಿಡಿದು ಅದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಸಂಧ್ಯಾ ಸುರಕ್ಷೆ ಯೋಜನೆಯ ವರದಿಯನ್ನ ನೋಡೋದಾದ್ರೆ, ಕರೆಕ್ಟ್ ಆಗಿ ಅರ್ಹರು ಎಷ್ಟು ಜನ ಇದ್ದಾರೆ ಅಂತ ನೋಡೋದಾದ್ರೆ, 14,15,000 ಜನ ಅರ್ಹರಿದ್ದಾರೆ. ಅಂದ್ರೆ ಪ್ರತಿ ತಿಂಗಳು 1700 ರೂಪಾಯಿ ಪಿಂಚಣಿ ಪಡೆದುಕೊಳ್ಳೋಕೆ ಅರ್ಹರಿದ್ದಾರೆ. ಇವರೆಲ್ಲರೂ ಕೂಡ 64 ವರ್ಷ ಮೇಲ್ಪಟ್ಟಿದೆ. ಆದ್ರೆ ನಮಗೂ ಕೂಡ 64 ವರ್ಷ ಮೇಲ್ಪಟ್ಟಿದೆ ಅಂತ ಫೇಕ್ ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡಿ ಈ ಒಂದು ಸೌಲಭ್ಯವನ್ನ ಪಡೆದುಕೊಳ್ಳುತ್ತಿರುವವರ ಜನಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, 31,33,000 ಜನಗಳು ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, 14 ಲಕ್ಷ ಇಲ್ಲಿ, 31 ಲಕ್ಷ ಇಲ್ಲಿ, ಆಲ್ಮೋಸ್ಟ್ ಡಬಲ್ಕಿನ ಮೇಲೆ ಈ ಒಂದು ಸೌಲಭ್ಯವನ್ನ ಫೇಕ್ ಡಾಕ್ಯುಮೆಂಟ್ಸ್ ಮೂಲಕ ಪಡೆದುಕೊಳ್ತಾ ಇದ್ದಾರೆ. ಈ ಸಂಧ್ಯಾ ಸುರಕ್ಷೆ ಯೋಜನೆಯಲ್ಲಂತೂ 16 ಲಕ್ಷ ಅನರ್ಹರು ಈ ಒಂದು ಹಣವನ್ನ ಪ್ರತಿ ತಿಂಗಳು ಕೂಡ ಪಡ್ಕೊಳ್ತಾ ಇದ್ದಾರೆ.
ಇವೆಲ್ಲವನ್ನು ಕೂಡ ಸರ್ಕಾರ ಈಗ ಹುಡುಕಿ ಹುಡುಕಿ ಇವೆಲ್ಲ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಸರ್ಕಾರದವರು ಈಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ನಾಲ್ಕು ವೇತನಗಳು ಏನಿದೆಯಲ್ಲ, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು ಅಥವಾ ವಿಧವಾ ವೇತನ ಆಗಿರ್ಬೋದು, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಪಿಂಚಣಿ ಯೋಜನೆಯನ್ನು ಮಾತ್ರ ನೀವು ಪಡೆದುಕೊಳ್ಬಹುದಾಗಿದೆ. ಇಲ್ಲ, ನಾವು ನಾಲ್ಕಕ್ಕೂ ಅಪ್ಲಿಕೇಶನ್ ಹಾಕಿ ನಾಲ್ಕು ಯೋಜನೆಗಳನ್ನು ಕೂಡ ಪಡೆದುಕೊಳ್ತೇವೆ ಅಂತಂದ್ರೆ, ಇರುವ ಎಲ್ಲಾ ಯೋಜನೆಗಳನ್ನು ಕೂಡ ಕಾಂಗ್ರೆಸ್ ಸರ್ಕಾರದವರು ಈಗ ಕ್ಯಾನ್ಸಲ್ ಮಾಡಬೇಕು ಅಂತ ನಿರ್ಧಾರ ಕೈಗೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಜನರು ಎಷ್ಟು ಪಿಂಚಣಿಯನ್ನು ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ನ ಮಾಡಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪಿಂಚಣಿ ಯೋಜನೆ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.